ನೀವೇ ಹೇಳ್ಬಿಡಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ, ಇವತ್ತು ನಮ್ಮನೆ ಪಕ್ಷ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದು ದೇವ್ರದ್ದು, ಇಲ್ಲಿ ಬಟ್ಟೆ ಇಡೋಕ್ಕೆ ನಂಗೊಂದು ಟವಲ್ ಕೊಡಿ, ಬೇರೆದು
ಆಗಿದೆ. ಟವಲ್ ಯಾರು ಇಲ್ಲಮ್ಮ, ಎಲ್ಲ ಯೂಸ್ ಮಾಡಿರ್ತಾರೆ.
ಯಾವ್ದಾದ್ರು ಒಂದು ಮಡಿ ಬಟ್ಟೆ ಕೊಡಿ.
ಅಮ್ಮ, ಕಾಫಿ ಇಲ್ಲ.
ಓ ಇಟ್ಬಿಡಪ್ಪ, ಬಿಸಿನೀರಿಡು ಫಸ್ಟು. ಇಲ್ಲಿ ಒಂದು ಟೀ ಶರ್ಟ್ ಕೊಡು ಪ್ರೀತು ಅಂತ ಹೇಳ್ದೆ ನಾನು. ಮಡಿದು ಪ್ರೀತು ಟೀ ಶರ್ಟ್ ಕೊಡು, ಖುಷಿಯಿಂದ ಮಾಡಿ ಎಲ್ಲರೂ.
ಇದು ಹೇಳ್ಬಿಟ್ಟು ಇನ್ನೇನು ಖುಷಿ ಮಾಡ್ತೀರ ಮಾಡಮ್ಮಲ್ಲಿ.
ಸಾಕು ಕೊಡು ಈಗ ಪ್ರೀತು.
ಏ
ನೀನು ಬೆಳಗಿಂದ ಬರೀ ಫೋನ್ ಇಟ್ಕೊಂಡಿದ್ಯಾ ಕಣಂತೆ. ಹ್ಞೂ, ಬೆಳಗಿಂದ ಫೋನ್ ಇಟ್ಕೊಂಡ್ರೆ ನೀವು ಬನ್ನಿ.
ಬೆಳಗಿಂದ ನೋಡ್ಕೊಂಡಿದ್ದೀನಿ.
ಹ್ಞೂ, ಅದು ನಿಮಗೆ ಗೊತ್ತು ಪ್ರೀತು, ನನಗಲ್ಲ. ಅಕ್ಕ ಏನು ಆರ್ಡ್ರ್ ಮಾಡಿದ್ಲು?
ಗೊತ್ತಿಲ್ಲ ಅಪ್ಪ.
ಬಟ್ಟೆಗಳು ಕೊಡು ಪ್ರೀತು.
ಕೊಟ್ಟಿದ್ದೀನಲ್ಲಮ್ಮ.
ಅಲ್ಲಿ ಇಲ್ಲಿ ಹೋಮ್ವರ್ಕ್ ಕೊಡೋ, ಹೋಮ್ವರ್ಕ್ ಕೊಡೋ.
ಅದಲ್ಲ ಪ್ರೀತು, ಹೊಸ ಬಟ್ಟೆ ಕೊಡು ಅಲ್ಲಿ, ಆ ಬಟ್ಟೆಗಳು.
ಮಮ್ಮ ಚೆನ್ನಾಗಿ ಕಾಣ್ತಿದ್ದೀರಪ್ಪ.
Thank you. ಆ ಕತ್ರಿ, ಇದು ಚಾಕು ಕೂಡ ಕಿಡೋ, ಚಾಕು ಅಂತೀನಿ, ಕತ್ರಿನ. ಬ್ಲೌಸ್ ಪೀಸ್ ಹರಿಸ್ಕೊಂಬರೋದಲ್ಲ ಅಲ್ಲೇನೆ. ಈಗ ನಾನು ಹರ್ಕೊಂಡು ಕುತ್ಕೋಬೇಕು ಇದಕ್ಕೆ.
ಕತ್ರಿ ಅಲ್ಲೇ ಐತಲ್ಲ.
ಹಳ್ಳಿಯವ್ರ ಸೀರೆ ಥರ ಬಂದಿರೋದು, ಹಳೇ ಕಾಲದ ಸೀರೆ ಥರ. ಕೊಡಕ್ಕೆ ಇದು ಕುಟ್ಕೊಂಡಾರ ಕಟ್ ಮಾಡೈತಾ? ಇಟ್ಕೋ ಇಟ್ಕೋ ಪ್ರೀತು, ಸ್ಕಿಡ್ ಆಗುತ್ತೆ. ಅಲ್ಲಿ ಇಟ್ಕೋ, ಇಲ್ಲಿ ಹಿಂಗೆ ಇಟ್ಕೋ.
ಹಂಗೆ ಹೋಗಮ್ಮ.
ತಡಿ ತಡಿ, ಒಳಗಡೆಗೆ ಬಂದ್ಬಿಟ್ರೆ ಹೋಯ್ತಮೇಲೆ.
ಅದು ಹೋದ್ ಹೋಗ್ಲಿ ಬನ್ನಿ, ನೀನು ಆ ಮುಟ್ಕೋತಾ ಇದ್ರ
ಮಡ್ಚು ಮಡ್ಚು.
ಏ ನಾನು ಇದು ಮಡ್ಸ್ಕೊತೀನಿ, ಅದನ್ನ ಮಡ್ಸ್ಕೊ.
ಬುಡಿ. ಕೊಡು ಇಲ್ಲಿ.
ಅಲ್ಲಿ ಸೀರೆ ಚೆನ್ನಾಯ್ತಾ ಅಲ್ಲಿ
ಯಪ್ಪಾ ದೇವ್ರ, ಏನ್ ಸೀರೆನಮ್ಮ ಅದು?
ಸೀರೆ?
ಅಲ್ಲಿ ಇದ್ದಿದ್ದೇ 3 ಪೀಸು, ನಾನು ಎಲ್ಲಿ ಹುಡುಕೊಂಡು ಹೋಗೋಣ?
ನಾನು ಅಂದೆ, ನನ್ನ ಸಿಟಿಗೆ ಹೋಗ್ಬಿಟ್ಟು ತರ ಕೇಳೋ, ಇಲ್ಲಿ ಸಿಗಲ್ಲ ಇಲ್ಲಿ ಅಂತ.
ಎಷ್ಟು ಅದಕ್ಕೆ?
350 ಅಂತಾನೆ.
ಮಾಡಕ್ ಕೆಲ್ಸ ಇಲ್ಲ ಅಮ್ಮ. ಆನ್ಲೈನಲ್ಲಿ ಚೆನ್ನಾಗಿರೋದೇ ಸಿಗೋದು 350 ರೂಪಾಯಿಗೆ.
ಹ್ಞೂ,
ಡಿಸೈನ್ ಕುಲ್ವಾಗೈತ, 40 ವರ್ಷದಿಂದ ಉಟ್ಕೋತಿರ್ಲಿಲ್ವೇನೋ ಆ ಥರದ್ದು.
ಹೋಗ್ಲಿ ಬಿಡು, ಏನು ಮಾಡೋದು.
ನಾನು ಡ್ರೆಸ್ ತಂದು ಕೊಡ್ತೀನಿ, ಬೇಡ.
ಡ್ರೆಸ್ ಇಡ್ತಾರ ಯಾರು ಪೂಜೆಗೆ? ಡ್ರೆಸ್ ಪೀಸ್ ಇಡ್ತಾರ ಹೇಳಮ್ಮ. ಡ್ರೆಸ್ ಪೀಸ್ನ ಬೇರೆ ಟೈಮಲ್ಲಿ ತಂದು ಕೊಡೋದು, ಈ ಟೈಮಲ್ಲಿ ಸೀರೆಗಳು ತರ್ಬೇಕು ತಾನೆ.
ಫೋನ್ ಮಾಡ್ತೀನಿ ತಾವು.
ಬಿಸಿನೀರು ಇಟ್ಟಮ್ಮ ಫಸ್ಟು.
ಹಾಂ, ಬಿಸಿನೀರಾಯಿತು.
ಎಲೆ ಅಡಿಕೆ ಕೊಡಪ್ಪಿ.
ಅದಕ್ಕೆ ಒಂದು ನಿಮಿಷ ಹಾಲು ಬಿಡು.
ಇನ್ನೊಂಚೂರು ಅಕ್ಕಿ ಕೊಡ್ಬಿಡ್ತೀನಿ, ಒಂಚೂರು ಅಕ್ಕಿ ಕೊಡಮ್ಮ ಇಲ್ಲಿ.
ಹಾಂ,
ವೀಳ್ಯದೆಲೆ ಅಡಿಕೆ ಕೊಡಕ್ಕೆ ಹೇಳು.
ಅಲ್ಲೇ ಇಟ್ಟಿದ್ದೀನಿ ಹಿಂದ್ಗಡೆ.
ಅಡಿಕೆ ಇಲ್ಲಿ, ಅಡಿಕೆ ಇಲ್ಲಿ ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ ಕೊಡು.
ಯಾಕೆ ಅಕ್ಕಿ ಬೇಕೇನು ಸ್ವಲ್ಪ?
ಹಾಂ ಹ್ಞೂ, ಅಕ್ಕಿ ಬೇಕು.
ಅಕ್ಕಿ ಬೇಕಾ ಅಂದೆ.
ಅಡಿಕೆ ಅಡಿಕೆ ಇಟ್ಟಿದ್ದೀನಿ ನಾನು.
ಅವ್ನು ಕಳಿಸಿ ಎಲ್ಲ ಕೇಳಿ.
ಪ್ರೀತು ಅಡಿಕೆ ಐತೆ ನೋಡು ಇದರಲ್ಲಿ. ಪ್ರೀತಿ ನೀನು ಲೊಚ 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 ಕೊಡಕ್ಕೆ ಹೇಳ ತಾವೇ. ಅವ್ನು ಲೊಚ ಲೊಚ ಅಂತವನು ಯಾಕೋ. ನಾನು ನೆನ್ನೆನೇ ಹೇಳಿದ್ದೀನಿ ಖುಷಿ ಖುಷಿಯಿಂದ ಮಾಡಿ ಅಂತ. ನೀನು ಫೋನ್ ಇಸ್ಕೊಂಡಿದ್ದಕ್ಕೆ ಇಷ್ಟೊಂದೆಲ್ಲ ಆಡೋ ಅವಶ್ಯಕತೆ ಇಲ್ಲ.
ನಾನು ನಿಮ್ಮ ಕೈಲಾಯ್ತಮ್ಮ ಫೋನು, ನಾನು ಅಲ್ಲಿ ಪಕ್ಕದಲ್ಲಿ ಇಟ್ಕೊಂಡು
ನಾವು ಪೂಜೆ ಆದ್ಮೇಲೆ ತಗೊಳ್ಳೋ,
ಸುಮ್ಮನಿರು ಪ್ರೀತು,
ಮಾಡ್ತಿಲ್ಲಮ್ಮ.
ಸುಮ್ಮನಿರ ಹೋಲಿ. ಪೂಜೆ ಮಾಡ್ಬೇಕಾದ್ರೆ ವಿಡಿಯೋ ಮಾಡ್ಬೇಡ.
ಪೂಜೆ ಮಾಡ್ತಾ ಇದೀವಿ, ನೆಮ್ಮದಿಯಿಂದ ಪೂಜೆ ಮಾಡಬೇಕು ಆಯ್ತಾ? ನೀನು ಒಬ್ಬ ಇದು ಮಾಡಬೇಡ ಪೂಜೆ ಟೈಮಲ್ಲಿ. ಈಗ
ಪೂಜೆ ಆದ್ಮೇಲೆ ಬೇಕಾದ್ರೆ ಮಾತಾಡೋ, ಸುಮ್ಕಿರೋ.
12 12 ಕರೆಕ್ಟಾಗಿರಲಿ ಒಂದು ಡಜನ್.
ಅವ್ರಿಗಾರ ಇವ್ರಿಗಾರ?
12 ಇಡಬೇಕು, ಇಲ್ಲ 6 ಇಡಬೇಕು ಹಂಗೆ. ಈ ಕಾಯಿನ್ಗಳಿದ್ರು ಕೂಡ ಕೇಳಿಲ್ಲ, 10 ರೂಪಾಯಿ ನೋಟ್ಗಳಿದ್ರು ಕೂಡ ಕೇಳಿ. ಏ ಬನ್ರಮ್ಮ ಇಲ್ಲಿ.
ಫಸ್ಟ್ ಚಪ್ಪಲಿ ಕೊಡ್ಬೇಡ, ನಿಪ್ಪಟ್ಟು ಇಟ್ಬಿಡಿ.
ನಾವು ಮನೇಲಿ ಮಾಡೋಕ್ಕಾಗಲ್ಲ ಅಂತಲೇ ಪ್ರತಿ ವರ್ಷವೂ ಹೊರಗಡೆಯಿಂದನೇ ತರಿಸ್ತಾ ಇರೋದು. ಕೆಲವು ಸರಿ ಮಾತ್ರ ಮನೇಲಿ ಮಾಡಿರೋದು.
ಹಾಂ.
ಸ್ವೀಟ್. ಹ್ಞೂ ತಂದ್ಕೊಡಪ್ಪಿ, ಬೇಡ ತಂದ್ಕೊಡು ಸಾಕು ಇನ್ನು. ಹಾಂ, ಏನೂ ಇಟ್ಟಿಲ್ಲ ಏನೂ ಇಟ್ಟಿಲ್ಲ ಅಂದರೆ ಪ್ರೇಮ.
ಅಮ್ಮ, ಎರಡು ಒಂದೇ ಅಮ್ಮ.
ಇಲ್ಲ, ಅದು ಗ್ರೇವಿ, ಇದು ಸಾಂಬಾರ್ದು ಫ್ರೈ. ಮಸಾಲೆಗಳು ಚೇಂಜ್.
ಕುಂಕುಮ ಇಟ್ಕೊಂಡಿಲ್ಲ.
ಮುಗೀತಮ್ಮ.
ಎಲ್ಲ ಇಟ್ಟಿದೆ ಅಮ್ಮ, ಏನು ಮರ್ತಿಲ್ಲ.
ಎಲ್ಲ ಇಟ್ಟೈತಲ್ವಾ? ಹ್ಞೂ, ಈಗ ಮತ್ತೆ ಪೂಜೆ ಮಾಡ್ಬಿಡ್ರಿ ಈಗ.
ಮತ್ತೆ ಪೂಜೆ ಮಾಡ್ಬೇಕಾ?
ಹ್ಞೂ, ಮತ್ತೆ ಪೂಜೆ ಮಾಡ್ಬೇಕು. ಈಗಲೇ ತುಪ್ಪ
ಕೈ ಕೊಡು,
ಅಲ್ಲಿ ಕೆಂಡ
ಹಾಕೋದು, ಈಗಲೇ ತುಪ್ಪ ಹಾಕೋದು.
ಕೈ ಕೊಡು
ಹಾಕಿಲ್ಲ.
ಈಗ ನೀವು ಪೂಜೆ ಮಾಡ್ತಾರೆ, ನಾನು ಕೆಂಡ ಹಾಕ್ಬಿಟ್ಟು
ಅಮ್ಮ, ಕೈ
ನೀವು
ಬಂದ್ಬಿಡ್ತೀನಿ ಅಷ್ಟರಲ್ಲಿ.
ಕೊಡಪ್ಪ.
ಮಾಡ್ಬಿಟ್ಟು ಹೋಗಿ.
ಹೋಗಿ ಎರಡು ಮಾಡಿ.
ನಾನು ಹಿಂಗೆ ಹೇಳಿದೆ. ಹ್ಞೂ ಬಾ ಈಗ ಆಯಿತು.
ನೀನು ಬಾ, ಫಾಸ್ಟಾಗಿ ಪೂಜೆ ಮಾಡ್ಬಿಟ್ಟು.
ಎಲ್ಲನೂ ಹಾಕ್ಬಿಡುವೆ ಪಿತ್ತು, ಅದಷ್ಟು ಸಾಲಲ್ಲ. ಕೆಂಡ ಮಾಡ್ತಾ ಇರೋದು ಕಂಠದಲ್ಲೇ. ನಮ್ಮ ಮನೇಲೇನು ನೀರೆಲ್ಲ ಇಲ್ವಲ್ಲ, ಸೌದೆ ಆದರೆ ಕೆಂಡ ಸಿಗುತ್ತೆ. ಹಾಗಾಗಿ ಕಾಯಿ ಕಂಠದಲ್ಲಿ ಕೆಂಡ ಮಾಡೋದು, ಧೂಪ ಹಾಕೋಕ್ಕೆ. ನೋಡಲ್ಲಿ
ಕೆಂಡ ಇದೆ, ಕೆಂಡ ಇದೆ, ಸಾಕು, ಆಫ್ ಮಾಡಿ.
ಅಲ್ಲ, ಅದು ಆಫ್ ಆಗ್ತಿಲ್ಲ, ಬೆಂಕಿ ಬೇರೆ ಬರಲಿಲ್ಲ.
ಏ ಚಪ್ಪಾಳೆ ಹೊಡೀರಿ, ಹೋಗುತ್ತೆ.
ಊಟಕ್ಕೆಲ್ಲ ಬೀಳುತ್ತೆ ಧೂಳು ಬರಲ್ಲ.
ಹಾಂ ಹೋಯ್ತು.
ಅದು ಹೊಗೆ ಬರುತ್ತೆ ಈಗ, ಅದರದ್ದೇ ಹೊಗೆ ಬರುತ್ತೆ ಕಂಠದ್ದು. ಅದಕ್ಕೇನೆ ಬನ್ನಿ ಈಗ.
ಬಾಗ್ಲಾಕೋಬಿಡು.
ಪ್ರೀತು, ಪೂಜೆ ಮಾಡ್ದ ನೀನು?
ಹಾಂ,
ಮಾಡ್ದ ಮಾಡ್ದ.
ಮತ್ತೆ ಇಲ್ಲೇ ಇಟ್ಟಿದ್ಯಾ?
ಧೂಪ ಇಲ್ಲಿ.
ನಿಧಾನ ನಿಧಾನ, ಕೈ ಹುಷಾರು, ಕೈ ಕೈ ಹುಷಾರು.
ಇಲ್ಲೇ ಐತೆ, ಇಲ್ಲೇ ಐತೆ, ಹಾಕೋರು ಇಲ್ಲಿ. ಹಾಕ.
ಹಾಕಳ
ಎಲ್ಲ
ಬಂದ್ರವಾ ಚಿನ್ನಿಗಳವ. ಅದನ್ನೇ ಹೇಳಿದ್ದು, ಅದು ಹುರಿದು ಬಿಟ್ಟಿದ್ರೆ ಸರಿ ಹೋಗೋದು. ಒಬ್ಬೊಬ್ರೊಬ್ಬೊಬ್ರ ಮನ್ಸಲ್ಲಿ ಅನ್ಕೊಂಡು ಹಾಕಿದ್ದು ಉಪ್ಪ ನಾನು ನಿಮಗೆ ಎತ್ಕೊಂಡು ಇಲ್ಲಿ ಇಟ್ಟಿದ್ದೀನಿ ಬಾ.
ಚಂಬಲ್ ನೀರು ಎತ್ಕೊಂಡ.
ಇಲ್ಲೇ ಇಟ್ನಲ್ಲ, ಇಲ್ಲೇ ಐತೆ.
ಅಲ್ಲೇ
ಅಮ್ಮ.
ಹ್ಞೂ ಹಾಕಪ್ಪಿ ತಡ್ರಿ, ಒಬ್ಬೊಬ್ರು ಒಬ್ಬೊಬ್ರು ಹಾಕಿ ಮನ್ಸಲ್ಲಿ ಅನ್ಕೊಂಡು. ಹ್ಞೂ ಎಲ್ಲ ಪಿತೃಗಳಿಗೂ ಕೇಳ್ಕೊಂಡು, ಪೂರ್ವಜರಿಗೆಲ್ಲ ಕೇಳ್ಕೊಂಡು ಹಾಕಿ ಎಲ್ಲ ಒಟ್ಟಿಗೆ ಸೇರಿ ಮಾಡಿ. ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಅಂದ್ಕೊಂಡು ಬಪ್ಪಿ. ಹೋಗಪ್ಪಿ ನೀನು.
ನೀವು.
ಫುಲ್ ಹಾಕ್ಬಿಡವ, ಇನ್ನ ಹೋಗೇ ಬರಲಿ.
ನೀವಾಕಮ್ಮ.
ಹಾಕ್ತು ತೆಗಿ.
ಅದ್ರಲ್ಲಿ ಏನು ಹಾಕಮ್ಮ, ನೀವು ಹೊರಗಡೆಗೆ ಹಾಕ್ತಿದೀಯ.
ಇದು ಕೊಡ್ರಮ್ಮ, ಚಿಮಟೆ ಐತಲ್ಲಲ್ವ,
ಯಾಕೆ ಎತ್ಕೊಂಡು ಹೋದಲ್ಲಿಟ್ಟೆ
ಅಲ್ಲೇ ಇದೆ.
ಕೊಡು ಪ್ರೀತು. ಇದನ್ನು ಬೆಳೆದನಾ ಅಲ್ಲ, ಇನ್ನೂ ಹಾಕ್ಬೋದು, ಏನು ತೊಂದರೆ ಇಲ್ಲ.
ಆಗುತ್ತಿಲ್ಲ ಅಂದ್ರೆ ಅದು ಬೇಗ ಹೊರಟೋಗುತ್ತೆ.
ತಾಂಬ. ಕುಟುಂಬಕ್ಕೆ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಕೊಟ್ಟು ಕಾಪಾಡಿ ಪಿತೃಗಳೇ, ಎಲ್ಲರಿಗೂ ಒಳ್ಳೇದು ಮಾಡಿ, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತಾ ಇವತ್ತು ನಮ್ಮ ಪೂಜೆನಲ್ಲಿ ಏನಾದ್ರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ, ಒಟ್ಟಿಗೆ ಹಾಕೊಂಡು ನಮ್ಮ ಕುಟುಂಬಕ್ಕೆ ಒಳ್ಳೇದು ಮಾಡಿ. ಇಲ್ಲ ಇತ್ತಲ್ಲ, ಇನ್ನ ಕೊಡವಲ್ಲಿ ಅದು ಒಂಚೂರು ಕೊಡವ, ಹಾಕ್ಬಿಡಿ.
ತಗೊಂಡ.
ಅಮ್ಮ, ಫುಲ್ ಹಾಕ್ಬಿಡು ಅಮ್ಮ.
ಸುಸ್ಬಿಡು.
ಅಮ್ಮ ಅಮ್ಮ, ಫುಲ್ ಹಾಕಮ್ಮ, ಹೇಳ್ತೀನಿ.
ಇಲ್ಲ ಇಲ್ಲ, ಲಾಸ್ಟಿಗೆ ಕರ್ಪೂರ ಹಾಕ್ಬಿಟ್ಟು ಪೂಜೆ ಆದ್ಮೇಲೆ ಇನ್ನೊಂದ್ಸರಿ ಹಾಕೊಂಡ್ ಬಿಡು.
ಎಲ್ಲ ಹಿಂಗಂದ್ರಮ್ಮ, ಒಂಚೂರು ಧೂಪ ತಾಕ್ಸ್ರಮ್ಮ. ಒಬ್ಬೊಬ್ರು ಒಬ್ಬೊಬ್ರು ಮಾಡಿ. ಹ್ಞೂ ಮಾಡಿ ಪ್ರೀತು ಮಾಡು. ಇದೇ ಮೇಯ್ನು ಧೂಪ ಹಾಕೋದೇ ಮೇಯ್ನ್ ಇರೋದು ನಿಮಗೆ, ಆಯಿತಾ?
ಸೈಡ್ ಬಾಯ್ತು.
ಹ್ಞೂ
ಅಮ್ಮ, ಈ ಕಡೆನೇ ಹೋಯ್ತೈತಮ್ಮ.
ರೀ ಸಾಕು, ಎದಳಿ ಹೊಡಿತೀನಿ.
ಹಿಂಗನ್ನಿ. ಹ್ಞೂ ನೋಡಿ. ಹ್ಞೂ ಹ್ಞೂ ನಡ್ರಿ ಈಗೆಲ್ಲ ಇದನ್ನ ಎತ್ಕೊಂಡು ಈಗ ಚೊಂಬಲ್ ನೀರು
ಒಂದು ಚೊಂಬ ನೀರು ಎತ್ಕೊಳಕ್ಕೆ ಬಂದ್ಬಿಟ್ಟು.
ಅಮ್ಮ, ಮನೆಯೆಲ್ಲ ಹೊಗೆ ಹೊಗೆ.
ಎತ್ಕೊಳ್ಳಿ ಕಡೆ ತಾವೇನೆ.
ಅಮ್ಮ, ಇಲ್ಲಿ ಮನೆಯೆಲ್ಲ ಫುಲ್ಲು ಹೊಗೆ.
ಹ್ಞೂ, ಮನೆಗೆ ಹೊಗೆ ಧೂಪ ಹಾಕೋದಂದ್ರೆ ಹಿಂಗೇನೆ. ಬರ್ತಾರೀಗ ಪಿತೃಗಳು ಬರ್ತಾರೆ ಎಲ್ಲರೂ.
ಕಿಟಕಿ ತೆಗಿ ಒಂಚೂರು.
ಹಾಂ ಬನ್ನಿ.
ಓ.
ಕಿಟಕಿ ಇದೆ, ತೆಗಿ, ಏನು ತೆಗಿಬೇಡ ಬಾ.
ಕಿಟಕಿ ಏನು ತೆಗಿಯೋದು ಬೇಡ ನಡ್ರಿ.
ಒಂಚೂರು ತೆಗೆದು.
ಇದನ್ನ ಬಾಗ್ಲು ಒಂಚೂರು ನಾವು ತೆಗಿಯೋದು ಬಾ. ಕಿಟಕಿ ತೆಗಿಬೇಡ ಬೇಡವಾ, ಒಂಚೂರು ತೆಗಿ ಹಂಗಾರೆ.
ಒಂಚೂರು ಅವ್ರು ಒಳಗ್ತಾರೆ.
ಹ್ಞೂ ಬಾ ಸಾಕು. ಹ್ಞೂ ಸಾಕು ಸಾಕು.
ಮಮ್ಮಮ್ಮ.
ಒಂದ್ ಕಾಲ್ ಗಂಟೆ ಇರಿ, ಏನಾಗಲ್ಲ.
ಅಮ್ಮ, ಇರು,
ಆಚೆ ಕಡೆ ಹೋದ್ಮೇಲೆ
ನೀವು ಒಂದ್ ನಿಮಿಷ ಊಟ
ಬಾ ನೀನು.
ಚೊಂಬ ಎತ್ಕೊಂಡ್ರ?
ಮಾಡ್ಬಿಡ್ತೀರಾ?
ಹ್ಞೂ, ಒಂದು ಚೊಂಬ ನೀರು ಎತ್ಕೊಂಡ್ರಮ್ಮ.
ಅದನ್ನೇ ಹೇಳಿದ್ದು. ಹ್ಞೂ, ಎತ್ಕೊಂಡ್ರು.
ಓ ಮೈ ಗಾಡ್,
ಬಾ, ಸ್ಟವ್ ಎಲ್ಲ ಆಫ್ ಮಾಡಿದ್ದೀರ ತಾನೇ? ಮತ್ತೆ ಒಳಗಡೆ ಬರಂಗಿಲ್ಲ.
ಮ ಚೊಂಬ ಎತ್ಕೊಂಡೈತೆ, ಬಾ.
ಇದು ಗೊತ್ತಿಲ್ಲ ನನಗೆ ಸಾಂಬಾರು.
ಎಲ್ಲ ಆಫ್ ಆಗಿದೆ.
ಹ್ಞೂ, ಬನ್ನಿ ಮತ್ತೆ.
ಅಮ್ಮ ಬಾ, ಕಮ್,
ಅಲ್ಲಿ ಕಿಟಕಿ
ಹಾಂ,
ಜಲ್ದಿ ಆವ್, ಜಲ್ದಿ ಆವ್, ಜಲ್ದಿ ಆವ್, ಬಾ ನಡಿ, ನೀನು ಇರಬಾರ್ದು.
ಚೂರು ತೆಗಿಬೇಕಲ್ವ ಇದು?
ಹ್ಞೂ, ಒಂಚೂರು ಓಪನ್ ಮಾಡಬೇಕು ಅಮ್ಮ, ಆಮೇಲೆ ಗಾಳಿಗೆ ಬಿಟ್ಕೊಬಿಡುತ್ತೆ ಅದು.
ಗಾಳಿ ಗೋಪುರ ಐತೆ, ಗಾಳಿ ಗೋಪುರ.
ಓಪನ್ ಇತ್ತು.
ಈ ಕಡೆ ಬಂದ್ಬಿಟ್ರೆ
ಏನು ಆಗಲ್ಲ, ಬನ್ನಿ
ಪ್ರೀತು, ಮತ್ತೆ ಒಳಗಡೆ ಹೋಗ್ಬಾರ್ದು ಪ್ರೀತು, ಹಂಗೆಲ್ಲ ಆಡಬಾರ್ದು,
ಬೇಗ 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 ಬೇಗ.
ಡಿಸ್ಟರ್ಬ್ ಮಾಡಬೇಡಿ. ಹಾಂ, ತಪ್ಪಾಯ್ತು, ಕ್ಷಮಿಸ್ಬಿಡಿ.
ನೋಡಿ.
ನೀನು ಹೆಂಗೆ ಹಾಂ ಬನ್ನಿ, ದಾರಿ ಬಿಡಿ.
ಬನ್ನಿ ಈ ಕಡೆ, ಅಲ್ಲಿ ಹೋಗ್ಲಿ ಬೇಡಿ, ಈ ಕಡೆ.
ಅಮ್ಮ ಓಡು. ಅಮ್ಮ, ನಂಗೆ ನಿಜ ಹೆದರಿಕೆ ಆಯ್ತು ಅಮ್ಮ.
ಏನು ಎರಡೆರಡನ್ನ ಅಂತ
ಅಲ್ಲಿ ಚಿಕನ್ದು ಫ್ರೈ ತೆಗೆದ್ರೆ ಎರಡು ಒಂದೇ ಥರ ಕಾಣಿಸ್ಬಿಡ್ತು. ಇದೇನು ಒಂದನ್ನೇ ಎರಡೆರಡು ಪಾತ್ರೆಗೆ ಹಾಕ್ಬಿಟ್ಟಿದಾರ ಅಂತ ಅನ್ಕೊಂಬಿಟ್ಟೆ.
ಅಂದರೆ ಎರಡು ರೆಡ್ಡೆ ಮಾಡಿರೋದಲ್ಲ, ಹಂಗೆ ಕನ್ಫ್ಯೂಸ್ ಆಯಿತು. ಪ್ರತಿ ಸರಿ ಚಾಪ್ಸ್ ಮಾಡ್ತಾಯಿದ್ದೆ, ಅಂದರೆ ಪ್ರತಿ ಸರಿ ಏನು ಮಾಡ್ತಿರ್ಲಿಲ್ಲ, ಈ ಸರಿ ಎರಡು ಥರ ಮಾಡಿದ್ದೆ.
ಅಮ್ಮ, ನಾನೇನು ಎತ್ಕೋತೀನಿ ಹೋದ ತಕ್ಷಣ?
ನೀನು ಉದ್ದಿನೋಡೆ, ಅವಳು ಉದ್ದಿನೋಡೆ.
ಏ, ಯಾರು ಹೇಳಿದ್? ನಾನು ಚಿಕನ್ನೇ ಎತ್ಕೊಳ್ಳೋದು ಫಸ್ಟ್ ಯಾವಾಗ.
ಹೌದು ಕರೆಕ್ಟು, ನಾನು ಉದ್ದಿನೋಡೆ ಎತ್ಕೊ ಮಾಡ್ತಾರೆ. ಬಿಟ್ಟು ಒಳ್ಳೇದಮ್ಮ.
ಅಯ್ಯ, ನೀನು ಹೊಸ ಹೊಸದಾಗಿ ಏನೇನೋ ಕಂಡಿಡಿ ನೀನು.
ಹಾಂ ನಡಿ. ಅಂದರೆ ಒಂದು ತಟ್ಟೆ ಕೇಳು, ಬರ್ತಿದೀವಿ ಅಂತ ಹೇಳಕ್ಕೆ ಹೇಳು.
ಅಯ್ಯ,
ಬರ್ತಾ ಇದ್ದೀವಿ, ಬರ್ತಾ ಇದ್ದೀವಿ, ಬರ್ತಾ ಇದ್ದೀವಿ.
ಸಾಕು, ಅಯ್ಯೋ ದೇವ್ರೆ.
ನಿಮ್ಮದಾಗಿ ನಾವು ಒಳಗೆ ಬರ್ಬೋದಾ?
ನಾನು ಏನನ್ ನೋಡೇ ಬಿಟ್ಟೆ, ಅಲ್ಲಿಂದ ಕಾಣಿಸ್ತು ಬಾಗ್ಲು ತಟ್ಟಕ್ಕಿಂತ ಮುಂಚೆ.
ನಿಮ್ಮದಾಗಿದ್ರೆ ನಾವು ಒಳಗಡೆ ಬರ್ಬೋದಾ?
ನಾನು ವೀಡಿಯೋನಲ್ಲೇ ನೋಡ್ಬಿಟ್ಟೆ.
ನಿಮ್ಮದಾಗಿ ನಾವು ಒಳಗೆ
ಅಲ್ವೇನ ಪ್ರೀತು?
ಊಟ ಮಾಡಿದ್ದೀರಾ?
ಬರ್ಬೋದು. ಈ ಮುದ್ದೆ ಮುರಿದವ್ರು ನೋಡಲಿ. ಅಲ್ಲಿ ಅಲ್ಲಿ ಸಾಂಬಾರ್ ಕುಡಿದ ಸ್ಪೂನ್ ಇಲ್ಲೇ ಐತೆ.
ವಾ, ಸ್ಪೂನ್ ಹಂಗೆ ಇಟ್ಟೋಗ್ಬಿಟ್ಟಿದೀವ.
ಕರ್ಪೂರ ಸೇಗ.
ಅಲ್ಲಿ ನೋಡು.
ಏನು ಏನು ಜರುಗಿಲ್ಲ ಅಂತ ಅಂದ್ರೆ ಗೊತ್ತಾಗಲ್ಲ.
ನಾನು ಅಷ್ಟೊಂದೆಲ್ಲ ಅಬ್ಸರ್ವ್ ಮಾಡಲಿಲ್ಲ ಒಟ್ಟಿನಲ್ಲಿ.
ನಾನು ಈ ಸತಿ ಮಾಡಲಿಲ್ಲ, ಲಾಸ್ಟ್ ಟೈಮೆಲ್ಲ ಮಾಡ್ತಾಯಿದ್ದೆ.
ಮಾಡು ಕೇಳು ಅಂದಿದ್ದ.
ಅಜ್ಜಿ ತಿರ್ಕೊಂಡೋಗೈತೆ.
ಏ, ಮೂರ್ ಮೂರ್ ಸಲ ಹಚ್ತಾರ.
ಏ, ಗಣಪತಿ ಏನು ಬೇಡ, ಬರೀ ಕರ್ಪೂರ ಹಾಕಮ್ಮ ಸಾಕು.
ಕರ್ಪೂರ ಹಚ್ಚ ಕೇಳು.
ಅಮ್ಮ, ಅಜ್ಜಿ ತೆಗ್ದೈತಲ್ಲಿ
ಎಷ್ಟು ಸಲ ಪೂಜೆ ಮಾಡ್ತೀರಾ?
ಕರ್ಪೂರ ತಗೊಳ್ಳಲ್ಲಿ.
ಇಲ್ಲಿ ಇದಕ್ಕೇನ ಕರ್ಪೂರ ಹಚ್ಚ ಕೇಳು ಸಾಕು ಅಲ್ಲವಾ?
ಕಾಣಿಸ್ತಿಲ್ಲ ಅಲ್ಲಿ. ನೋಡು, ಬಾಳೆ ಜರುಗೈತಲ್ಲಿ.
ಬಾಳೆಹಣ್ಣ
ಹಾಂ, ನೋಡ, ಲೋಟಕ್ಕೆ ಎದೆ ಬಿದ್ದುಬಿಟ್ಟೈತೆ.
ಎಂತದ ಅವಳು ಬೀಳ್ಸಿರೋದು ಅದನ್ನ ಲೋಟಕ್ಕೆ.
ಕಡೆ ಬಾರ.
ನೋಡಿ, ಎಣ್ಣೆ ಖಾಲಿ ಆಗೈತೆ.
ಬಾಯಿ ಕಡೆಗೆ.
ಮಮ್ಮ, ಏನು ಹತ್ತು ಖಾಲಿ ಮಾಡಿರ್ತಾರಲ್ವಾ ಬಾಯ್ಸ್ ಎಲ್ಲ?
ಹೇಗೆ ನಗಾಡ್ತೀಯ?
ಟೆಸ್ಟ್ ಮಾಡ್ತೀಯ ಪ್ರಿಯಮ್ಮ?
ಏ ಏ.
ಟೆಸ್ಟ್ ಮಾಡ್ತೀಯ? ಇಲ್ಲೇ ಕರ್ಪೂರ ಇಲ್ಲಿ ಬಿಸಿ ಅನ್ಸುತ್ತೆ ನೋಡಕ್ ಕೇಳು.
ಹ್ಞೂ
ಬೀಡಿ.
ನಾನು ಯಾಕೆ ಸೇದ್ಲಿ ಪ್ರೀತು?
ಅಮ್ಮ, ಬೀಡಿ ಇಟ್ಟಿದ್ದೀರಾ?
ಹ್ಞೂ
ಅದು ಪ್ರಸಾದ ತಾನೆ
ಓ ಮೈ ಗಾಡ್.
ಹಾಂ, ಮಾಡಕ್ಕಿರ.
ಬೇಕು.
ಹಾಂ, ಕೈ ಮುಗಿರಿ, ಕೈ ಮುಗಿರಿ ಈಗ.
ಹೂವ.
ಒಳ್ಳೇದು ಮಾಡಿ ಅಂತ. ಹ್ಞೂ.
ಯಾರ್ಯಾರೆಲ್ಲ ಬೀಡಿ ಸೇದಿದ್ದೀರಾ, ಅದು ಆರೋಗ್ಯಕ್ಕೆ ಹಾನಿಕರ. ಧೂಮಪಾನ ಆರೋಗ್ಯಕ್ಕೆ ಏನದು?
ಹಾನಿಕರ.
ಹಾನಿಕರ.
ಆಗಿನ ಕಾಲದಲ್ಲಿ ಕಾಂಜ ಕಾಂಜ ಹೊಡಿತಿದ್ರು
ಇಟ್ಟವ್ರೆಂತವ್ರು?
ಅವರು
ತಾತಂದಿರು.
ಇಟ್ಟವ್ರು ಯಾರು ಕೇಳು.
ಮಾವ ಕುಡಿತಿದ್ರಂತೆ ಕಣಪಿ, ಸೇರ್ತಿದ್ರಂತೆ ಕಣಪಿ, ಅದಕ್ಕೆ ಇಟ್ಟಿರೋದು. ಇಷ್ಟು ವರ್ಷನೂ ಇಟ್ಟಿರಲಿಲ್ಲ, ಸುಮಾರು ವರ್ಷಗಳಾಗಿತ್ತು ಇಟ್ಟು. ಇದೇ ಫಸ್ಟ್ ಇಟ್ಟಿರೋದು ಈಗ.
ಅವರೆಲ್ಲ ಗಾಂಜಾ ಹೊಡಿತಿದ್ರೇನು?
ಹೆಚ್ಚು ಕಮ್ಮಿ ಸುಮಾರು ವರ್ಷ.
ಗಾಂಜಾ ಗಾಂಜಾ ಹೊಡಿತಿದ್ರು.
ಈಗ
ಎತ್ಕೊಳ್ಳಿ,
ಪ್ರೀತು, ಏನೇನೋ ಮಾತಾಡ್ಬೇಡ ಪ್ರೀತು, ಸುಮ್ಮನೆ ಪ್ರೀತು.
ನಶೆ ನಶೆ ಆಗ್ಬಿಡು.
ಏ ಹೊಡಿತೀನಿ.
ಅಮ್ಮ, ಕಾಪ್ಸ್ ಬಂದ್ಬಿಡ್ತಾರಮ್ಮ.
ನಮ್ಮ ಮನೇಲಿ ಯಾರೂ ಮಾಡ್ತಿರ್ಲಿಲ್ಲ ಪ್ರೀತು, ಯಾರು ನಶೆ ತಗೋತಿರ್ಲಿಲ್ಲ.
ಅಮ್ಮ, ಕಾಪ್ಸ್ ಬಂದ್ಬಿಡ್ತಾರೆ.
ಎತ್ಕೊಳ್ಳಿ, ನಾವು ಮಾಡೋಣ.
ಅವ ಬೀಡಿ ಎಸ್ಕೊರಿ ನೀವು.
ಅವರೇ ಕೊಡ್ತಾರೆ ಕರ್ಪೂರ ಇದು.
ಅಮ್ಮ, ನೀನ್ ಬೀಡಿ ಸೇರು, ಬೀಡಿ ಸೇರು ಇಲ್ಲಿಂದ.
ಮಾಡ ಈಗ.
ಎತ್ಕೊಳ್ಳಿ.
ಅವ್ನ ನಶೆ ಮಾಡ್ತಾನೆ.
ಏ ಬಾರಿ, ಒಟ್ಟಿಗೆ ಮಾಡೋಣ.
ಹಮ್ ನಶೆ ಮೇ, ಹಮ್ ನಶೆ ಮೇ ತೂ
ನಾನು ಮಾಡ್ದೆ ಅಪ್ಪನ ಜೊತೆ.
ಮಾಡಿ
ಬಾಯ್.
ನಶೆ.
ಇಟ್ಕೋ.
ನಾನು ಮಾಡ್ದೆ, ಮಾಡು.
ಅಮ್ಮ, ಹೇಳಮ್ಮ.
ಸರಿ, ಇನ್ನೊಂದ್ಸರಿ ಇಟ್ಕೋ, ಇನ್ನೊಂದ್ಸರಿ ಇಟ್ಕೊಳಕ್ ಹೇಳು.
ಬಾರ.
ಹಮ್ ನಶೆ ಮೇ, ಹಮ್ ನಶೆ ಮೇ ತೂ.
ಏಯ್ ಪ್ರಿಯಾ, ಪಿತೃಗಳೇ, ನಿಮಗೆಲ್ಲ ತೃಪ್ತಿ ಆಯಿತು ಅಂತ ಅಂದ್ಕೊಂಡಿದ್ದೀವಿ. ನಮ್ಮಲ್ಲಿ ಏನಾದ್ರು ತಪ್ಪಾಗಿದ್ದರೆ, ಅಡುಗೆ
ಕ್ಷಮಿಸ್ಕೊಳ್ಳಿ.
ಕ್ಷಮಿಸ್ಬಿಡಿ,
ಮಾಡೋದ್ರಲ್ಲೇ ಆಗಲಿ, ಪೂಜೆ ಮಾಡೋ ವಿಧಾನದಲ್ಲೇ ಆಗಲಿ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ.
Please forgive us.
ನಮ್ಮ ಕುಟುಂಬಕ್ಕೆ ಸುಖ, ಶಾಂತಿ,
ಹೊಟ್ಟೆಗೆ ಹಾಕೋಬಿಡಿ.
ಅಡುಗೆ ಚೆನ್ನಾಗಿಲ್ಲ, ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ.
ನೆಮ್ಮದಿ, ಆರೋಗ್ಯ, ಆಯಸ್ಸು ಕೊಟ್ಟು ಕಾಪಾಡಿ, ಒಳ್ಳೇದು ಮಾಡಿ.
ಅಡುಗೆ ಚೆನ್ನಾಗಿಲ್ಲ, ಒಂಚೂರು ಹೊಟ್ಟೆಗೆ ಹಾಕೊಂಬಿಡಿ.
ಅಡುಗೆ ಯಾವ್ದ್ಯಾವ್ದು ಚೆನ್ನಾಗಿ.
ಎಲ್ರಿಗೂ ಒಳ್ಳೇದು ಮಾಡಿ.
ನಾನು ಬೆಲ್ದನ್ನ ಒಂಚೂರು ಸೀಸ್ಬಿಟ್ಟಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹಾಂ, ಅಡ್ಜಸ್ಟ್ ಮಾಡಿಬಿಡಿ.
ಖಾರ ಸ್ವಲ್ಪ ಖಾರ ಜಾಸ್ತಿ, ಒಂಚೂರು ನೋಡ್ಕೊಡಿ ಅಷ್ಟೇ.
ಹ್ಞೂ, ಒಂಚೂರು ಖಾರ.
ಅಲ್ಲೇ ಎಣ್ಣೆ ಗಿಣ್ಣೆ ಇದೆ.
ಇವಳು ಬೆಲ್ದಲ್ಲೂ ಸ್ವಲ್ಪ ಉಪ್ಪಿರ್ಬೋದೇನೋ ಬೆಲ್ದಂದಲ್ಲೂ.
ಇಲ್ಲ, ಅಜ್ಜಿ, ನಿಮ್ಮ ಅಜ್ಜಿ ತಿನ್ನೋರು, ಖಾರ ಎಲ್ಲ ತಿನ್ನೋರು.
ಅಮ್ಮ ಇರು.
ಹಾಂ
ಅಮ್ಮ, ಇವಳು ಬೆಲ್ದಂದಲ್ಲಿ ಉಪ್ಪಿರ್ಬೋದೇನೋ.
ತಾತಂಗೆ ಗೊತ್ತಾ?
ಎಲ್ಲ ಅಡ್ಬಿಲ್ಲ, ನಮಸ್ಕಾರ ಮಾಡಂಗಾರ.
ಹಾಂ, ಮಾಡಿ ಮಾಡಿ, ನಮಸ್ಕಾರ ಮಾಡಿ. ಅಡ್ಬಿಡಿ ಅಡ್ಬಿಡಿ.
ಒಳ್ಳೇದಾಗ್ಲಿ ಮಗಳೇ.
ಒಳ್ಳೇದು ಮಾಡಿ, ಎಲ್ರಿಗೂ ಒಳ್ಳೇದು ಮಾಡಪ್ಪ, ನಮ್ಮ ಕುಟುಂಬಕ್ಕೆ ಒಳ್ಳೇದು ಮಾಡಿ.
ಬೀಡಿ ಸೇರಿ ಇಬ್ರು. ಅಮ್ಮ, ಅಮ್ಮ, ಅವ್ರೊಂದು ಮೆಸೇಜ್ ಹೇಳಿದ್ರು ನನಗೆ, ನಿಮ್ಮ ಅವರಿಬ್ರಿಗೂ ಬೀಡಿ ಕೊಡ್ಸು ಅಂತ.
ನೀನೇ.
ಒದ್ದೆ ಬಿಡ್ತೀನಿ, ಬನ್ನಿ ಈಗ ಇದು.
ಓ, ನೀನ್ ರಾತ್ರಿ.
ಏ ಕುತ್ಕೊಳ್ಳಿ ಒಂದೆರಡು ನಿಮಿಷ.
ಫಸ್ಟಿಗೆ ಯಾರ
ಏಯ್, ಪ್ರಸಾದ ಇಟ್ಕೊಳ್ಳಿ, ಪ್ರಸಾದ ಇಟ್ಕೊಳ್ಳಿ.
ಪ್ರಸಾದ ತಗೊಂಡು ಕುತ್ಕೊಳ್ಳಿ 5 ನಿಮಿಷ.
ನಾನು ಕೈ ತೊಳಿಬೇಕು.
ನಿಮ್ಗೆ ಏನೇನು ಇಷ್ಟ ತೊಳ್ಕೊ.
ನನ್ನ ಅಡ್ಬಿ ಅಮ್ಮ, ಕಾಪಿ ಕ್ಯಾಟ್ ಅಮ್ಮ. ಪ್ರತಿ ವರ್ಷ ನಾನೇ ಇಟ್ಕೋತಿದ್ದು.
ಪ್ರತಿ ಸರಿ ನೀನೇನ್ ತಗೋತಿದ್ದೆ? ಪ್ರತಿ ಸರಿ ನೀನೇನ್ ತಗೋತಿದ್ದೆ ಹೇಳು.
ಉದ್ದಿ ನೋಡಿ, ಆಗ್ಲೇ ತಿಂದೆ.
ಅವಳು
ಕಾಪಿ ಕ್ಯಾಟ್ ಅಮ್ಮ ಅವಳು, ಪಕ್ಕ ಕಾಪಿ ಕ್ಯಾಟ್. ನನ್ನೇ ಕಾಪಿ ಮಾಡ್ತಾಳೆ ಅವಳು.
ನಾವು ತಿನ್ನೋದು ಏನ್ ಬೇಕಂತೆ ತಮಗೆ?
ನೀವೇನು ಇಟ್ಕೋತೀರಾ ನಂಗೆ ಗೊತ್ತಮ್ಮ. ನಿಮ್ಮ ಅಮ್ಮ, ಅಲ್ಲಿಗಂತೂ ಹೋಗ್ಬೇಡಿ, ಆರೋಗ್ಯಕ್ಕೆ ಹಾನಿಕರ. ಇಲ್ಲೇ ನೋಡಿ, ಆರೋಗ್ಯಕ್ಕೆ ಒಳ್ಳೇದಿರೋ ತಗೊಳ್ಳಿ.
ಅಮ್ಮ ಮಸಾಲೆ ವಡೆನೇ ಎತ್ಕೊಳ್ಳೋದು.
ನನಗೆ ಮೂರನ್ನು ಎತ್ಕೋತೀನಿ ನಾನು.
ಹಂಗೆ.
ಚಿಕನ್ ಉಂಡೆ, ಚಿಕನ್ ಉಂಡೆ ವರ್ಷಕ್ಕೆ ಒಂದ್ಸರಿನೇ ಮಾಡೋದು.
ಇದೊಂಚೂರು ಉಪ್ಪಾಗ್ಬಿಟ್ಟಿದೆ.
ತಮಗೇನು ಬೇಕು? ಸ್ವೀಟಾ? ಏ, ಇದನ್ನೇ ನಾನು ಎತ್ಕೊಳಕ್ಕೆ ಹೇಳು ಅಂದರೆ
ಯಾವ್ದು ಅನ್ಸುತ್ತೆ ನನಗೆ.
ತಿನ್ನಕ್ಕೆ ಹೇಳು. ಓ, ಇರುವೆಗಳು ಮುತ್ಕೊಳ್ಳುತ್ತೆ ಸ್ವೀಟ್ಗೆ. ತಳಪಿ, ನಿಂಗೇನು ಬೇಕಪ್ಪಿ?
ನಾನು ಕೈ ತೊಳ್ಕೊಂಬಂದು ನೋಡಿ ತೋರಿಸ್ತೀನಿ ಏನಂತ ಈಗ.
ಎತ್ಕೊಳವ. ನಿಂಗೇನು ಇಷ್ಟ ತಳಪಿ ಈಗ?
ಅವಳು ಇರೋ ಬರೋ ಚಿಕನ್ ಎಲ್ಲ ಎತ್ಕೊಂಡು ತಿಂತಾಳೆ.
ಅಮ್ಮ, ಅದೇ ಸಾಂಬಾರಲ್ಲ, ಅದೇ ಇನ್ನೊಂದು ಇಟ್ಟಿದ್ರಲ್ಲ, ಆ ಚಿಕನ್ ಯಾವುದು?
ಅದು ಪಕ್ಕದು.
ಇದಾ? ಇದಾ?
ಗ್ರೇವಿ ಥರ ಐತಲ್ಲ ಅದು. ಇಲ್ಲಿ.
ಗ್ರೇವಿ ಬೇಕು. ಇದಾ?
ಹಾಂ, ಇದು ಇದು ಇದು.
ಇದಾ?
ಹ್ಞೂ.
ಇದಲ್ಲ ಅನಿಸ್ತಾ ಇದೆ.
ಇಲ್ಲಿ ಇದು ಇದು ತಗೋ, ಇದು ತಗೋ, ಚೆನ್ನಾಗಿದೆ.
ಇದು ಚೆನ್ನಾಗಿಲ್ಲಮ್ಮ.
ಇಲ್ಲಿ ಅಲ್ಲೇ ತಗೋ.
ಬೀಳುತ್ತೆ, ಬೀಳುತ್ತೆ.
ಹಾಂ, ತಗೋ. ಹ್ಞೂ, ತಗೋ.
ನೀರು ಚೆಲ್ಲುತ್ತೆ.
ವಾವ್.
ಅಜ್ಜಿ ಪಕ್ಷದಲ್ಲೂ ನೀವೇ ಅಲ್ವಾ ಇದು ಹತ್ಸಿದ್ದು? ನೀವು ಹೋಗಿ ಎತ್ಕೊಂಡು ತಿಂದ್ರು ಅಂದಿದ್ದಕ್ಕಲ್ವಾ ಎತ್ಕೊಂಡು.
ಹ್ಞೂ, ಈಗ.
ಹಾ.
ಹ್ಞೂ,
ಲಫ್ಟ ಹೋಗೈ.
ನೋಡಿ, ಚೆಲ್ಲದ್ಲಾ? ಉದ್ದಿನ ವಡೆನೂ ಚೆನ್ನಾಗಿ ಬಂದೈತೆ, ಕಡಲೆಬೇಳೆ ವಡೆನೂ ಚೆನ್ನಾಗಿ ಬಂದೈತೆ.
ನಂಗೆ ಟೇಸ್ಟೇ ಗೊತ್ತಾಗ್ತಿಲ್ಲ.
ನನಗೆ ಕೇಳಿದೆ ಕೇಳಿ ಸಾಕಾಗ್ಬಿಟ್ಟಿದೆ, ಬೇರೆ ಮಾತಾಡು ನೀನು.
ಏನಂದರೆ ಎಡೆಗಿಟ್ಟಿರೋ ಪ್ರಸಾದ ಅದು, ಅವ್ರು ಬಿಟ್ಟಿರೋ ಪ್ರಸಾದನ ತಿನ್ನಲೇಬೇಕು. ಹಾಗಾಗಿ ನಾವು ತಿಂತೀವಪ್ಪ. ನಾವು ಹಿಂಗೆ ಪೂಜೆ ಮಾಡಿದ ತಕ್ಷಣ, ಎಲ್ಲ ಆಗಿದ ತಕ್ಷಣ ಏನೇನು ಬೇಕಾದ್ರೂ ಎತ್ಕೊಂಡು ತಿಂತೀವಿ.
ಏನೇನು ಬೇಕಾದ್ರೆ ಎತ್ಕೊಂಡು ತಿನ್ನೋದು.
ಸಪ್ಪೆ ಸಪ್ಪೆ ಆಗ್ಬಿಡೋದು ಪ್ರತಿ ಸರಿನೂ ಲೋಪಿ.
ಈ ಸಲ ಏನಂಗೆ ಅನ್ನಿಸ್ತಿಲ್ಲ. ಇದು ಮಾತ್ರ ಸೂಪರಾಗಿ ಬಂದಿದ್ದು, ನಾನೇ ಮಾಡಿರೋದಕ್ಕೆ.
ಯಾವುದು ಪೆಪ್ಪರ್ ಫ್ರೈನ? ಇದು ಫ್ರೈ, ಇದು ಸಾಂಬಾರ್ ಫ್ರೈನ ಇಲ್ಲ ಅಂದರೆ ಮಸಾಲಾನ?
ಸಾಂಬಾರ್ದು ಸಾಂಬಾರ್ದು.
ಮೆಣಸು ಜಾಸ್ತಿ ಹಾಕ್ಸಿರೋದು ನಾನೇ. ಬಾ ಚಿನ್ನ,
ಕೊಡೋದಂತೆ ನಾವು ಎಲೆ ಕಾಯಿಸ್ದಂಗೆ ಆಗೋದು ಬೇಡ.
ಮಾಡ್ತಾ ಇದ್ದೀನಿ ಮಿಸ್ ಮಮ್ಮಿ.
ಸಾಂಬಾರು ಹಾಕೊಡ್ಲ ನಾನು?
ಹ್ಞೂ, ಸಾಂಬಾರು ಕೊಡುವ. ಕಾಫಿ ಯಾರು ಕುಡಿತೀರಾ? ನಾನೇ ಕುಡಿತೀನಿ ನಮಗೆ ಬಿಸಿ
ಏ, ನಿಮಗೆ ಕಾಫಿ ಆಗಲ್ಲ, ಅದು ಫುಲ್ ಸ್ವೀಟ್ ಮಾಡಿದ್ದೀನಿ.
ಅಯ್ಯಯ್ಯಪ್ಪ, ಏಕೆ? ನಿಮ್ಮ ಅಜ್ಜಿಗೂ ಶುಗರು, ನಿಮ್ಮ ತಾತಿರ್ಗೂ ಶುಗರ್ ಕಣವ.
ಅಮ್ಮ, ಅವಾಗ ಹೆಂಗ್ ಕುಡಿಯೋರು ಹಂಗಿಟ್ಟಿದ್ದೀನಿ ಅಮ್ಮ. ನಿಮ್ಗೆ ಮಾಡ್ದಂಗೆ ಇಟ್ಟಿಲ್ಲ ಕಾಫಿನ ನಾನು.
ಪ್ರೀತು, ಈ ಚಿಕನ್ ಒಂದು ಕೆಲಸ ಮಾಡು, ನಿಮ್ಮ ಅಪ್ಪ ಗುಂಡ್ಕಾಯಿ ತಿನ್ನುತ್ತೆ ಕೊಡು. ತಲೆ ತಲೆ ತಿನ್ನಲ್ಲ.
ಕೊಟ್ಬಿಡು ಕೊಟ್ಬಿಡು ಎಲ್ಲ ಕೊಟ್ಬಿಡು, ಎಲ್ಲ ಕೊಟ್ಬಿಡು.
ಒಂದು ನಿಮಿಷ ಇರು.
ನಂಗೆ ಹೊಟ್ಟೆ ಬೇಡ.
ನಿಮ್ಮ ಅಪ್ಪ ಪ್ರೀತು ತಿನ್ನು, ಪ್ರೀತು ಸುಮ್ಮನೆ ಆಡ್ಬೇಡ.
ಪ್ಲೀಸ್, ನಗತ್ತು ಬಲವಂತ ಮಾಡಬೇಡ.
ಹ್ಞೂ, ಆಯ್ತು, ಇರಲಿ, ಊಟ ಮಾಡಿ.
ಇವತ್ತು ನಾವು ಮಾಡಿರೋ ಪಕ್ಷ ಕಂಪ್ಲೀಟಾಗಿ ಮುಗ್ದಿದೆ.
ಬೇಡ.
ಏ ಮುದ್ದೆ ತಿನ್ನು, ಬೇಡವಾ? ಗೀರೈಸ ಕೊಡ್ತೀನಿ. ಕುಳ್ಳಮ್ಮ ಗೀರೈಸ ತಾನೇ ತಿನ್ನೋದು.
ಎಲ್ಲ ತುಂಬ ಹಾಕೊಂಡು ತಿಂತಾರೆ.
ಎಲೆ ತುಂಬಾನಾ? ಕರೆಕ್ಟಾಗಿ ಹಾಕೊಂಡಿದ್ದೀನಿ. ನಿಮ್ಗೆ ಯಾರಿಗೂ ಫೋನ್ ಕೊಡಲ್ಲ, ಸುಮ್ಮನೆ ತಿನ್ನಿ. ನೋಡಿ, ನಮ್ಮದು ಊಟ ಇದು, ಎಡೆ ಎಡೆ ಊಟ. ಆದರೂ ಇವತ್ತೆಲ್ಲ ಅಡುಗೆಗಳೆಲ್ಲ ತುಂಬ ಚೆನ್ನಾಗಿ ಬಂದೈತೆ, ಉಪ್ಪು ಖಾರ ಎಲ್ಲ ಅಲ್ವಾ ಅಪ್ಪಿ? ಕುಳಮ್ಮ, ಕಡ್ಡಿ, ಪ್ರೀತಾ, ಚೆನ್ನಾಗಿ ಬಂದೈತೆನಾ?
ಹಾಂ, ಹೌದು.
ನಂಗೆ ಟೇಸ್ಟೇ ಗೊತ್ತಾಯ್ತಾ ಇಲ್ಲ.
ಮೂರು ಜನನು ಮೂರು ಎಡೆ ತಗೊಂಡಿದ್ದೀವಿ. ಅವನೊಂದು, ಅವರೊಂದು, ನಾನೊಂದು, ಆಯಿತಾ? ಇವ್ರು ಮಾತ್ರ ಸಪ್ರೇಟಾಗಿ ಫ್ರೆಶ್ಶಾಗಿ ಹಾಕೊಂಡು ತಿಂತಾ ಇದ್ದಾರೆ. ಆ ಮೇಡಮ್ ಅವರು ಹಂಗೇನೆ ತಿನ್ನೋದು, ಒಂಥರ ಇಣುಕಿ ಲಾಸ್ಟ್ ಅವರು.
ನನಗೆ ಏನು ಗೊತ್ತಾಗ್ತಾ ಇಲ್ಲ ಟೇಸ್ಟ್.
ತಿಂತಾ ಇಲ್ವ ಅಷ್ಟೊಂದು ಹಾಕೊಂಡಿದ್ದೀನಿ.
ನಂಗೆ ಟೇಸ್ಟ್ ಗೊತ್ತಾಗ್ತಿಲ್ಲ.
ಹ್ಞೂ, ಎಲ್ಲ ಹಾಕೊಂಡಿದ್ಯಮ್ಮ? ಗೊಜ್ಜುಗಳು ಹಾಕೊಳಮ್ಮ. ಸಾಂಬಾರಿಗೆ ಇಡ್ಲಿ ಚೆನ್ನಾಗಿರುತ್ತೆ. ಇಡ್ಲಿ ಅಂತೂ ಮಲ್ಲಿಗೆ ಇಡ್ಲಿ ಥರ ಬಂದೈತೆ.
ನಿಂತರ.
ನಾನೇ ರುಬ್ಬಿರೋದು ಅದಕ್ಕೆ.
ಹ್ಞೂ, ನೀನೇ ರುಬ್ಬಿರೋದಲ್ಲ ಅದಕ್ಕೆ. ಏನು ಸಾಫ್ಟ್ ಆಗೈತೆ ಗೊತ್ತಾ? ಮಲ್ಲಿಗೆ ಇಡ್ಲಿ, ಮಲ್ಲಿಗೆ ಇಡ್ಲಿ ಸ್ಪಾಂಜ್ ಥರ ಐತೆ. ಪ್ರೀತು, ನೀ ತಿಂತೀಯಲ್ಲ, ಹಂಗೆ ತಿನ್ನ, ಎಲ್ಲನೂ ಕಲಿಸ್ಕೊಂಡಂಗೆ
ದೃಷ್ಟಿ ಪ್ಲಸ್.
ದೃಷ್ಟಿ ಆಗುತ್ತಂತೆ ಅವನಿಗೆ. ಈ ಊಟ ಅಂದರೆ ಸಖತ್ ಇಷ್ಟ ಅಲ್ಲ ಪ್ರೀತು? ಇದನ್ನು ಅಜ್ಜಿ ದಿನ ಅಜ್ಜಿ ದಿನ ಅನ್ನೋರು. ಇವನು ಇವಳು ಇಬ್ಬರು ಪಕ್ಷ ಅನ್ನೋಕೆ ಬರ್ತಿರ್ಲಿಲ್ಲ. ಅಜ್ಜಿ ದಿನ ಅಜ್ಜಿ ದಿನ ಯಾವಾಗ ಬರುತ್ತೆ ಅಂತ.
ತಿನ್ನೆ.
ನೋಡು.
ಏನೇನು ಮಿಕ್ಸ್ ಮಾಡ್ಕೊಂಡಿದ್ದೀಯ ಹೇಳು ಪ್ರೀತು?
ಈ ಟೈಮಲ್ಲಿ ಇತಿ ಹಾಕಲ್ಲ.
ಅಮ್ಮ, ವ್ಲಾಗ್ ನೋಡಿಲಿ.
ಯಾವಾಗ ನಾವು ಊಟ ಮಾಡಿದ್ವಿ ಇಷ್ಟೊತ್ತಲ್ಲಿ.
ಇರು ಇರು ಇರು.
ಇದೇ ಫಸ್ಟು ನಾವು ಮಧ್ಯಾಹ್ನ ಎಡೆ ಇಟ್ಟಿದ್ದು. ಪ್ರೀತು, ಏನೇನು ಮಿಕ್ಸ್ ಮಾಡ್ಕೊಂಡಿದ್ದೀಯ ಹೇಳು. ನಾವಿದಕ್ಕೆ ಮಾಡೋದೇನೇನಪ್ಪ ಅಂದರೆ ಐಟಮ್ಸ್ಗಳು ಗೀ ರೈಸು, ವೈಟ್ ರೈಸು, ಸಾಂಬಾರು, ಇದು ಸ್ವೀಟ್ ಪೊಂಗಲು, ನನ್ನ ಮಗಳು ಮಾಡಿರೋ ವಿಶೇಷವಾದ <laughs> ಸ್ವೀಟ್ ಪೊಂಗಲ್ ಆಯಿತಾ. ಮೊಸರನ್ನ, ಇಡ್ಲಿ, ಗೊಜ್ಜು, ಗೊಜ್ಜಿಲ್ಲ ಐತೆ ನೋಡಿ. ಉದ್ದಿನ ವಡೆ ಆವಾಗಲೇ ನೋಡಿದ್ರಲ್ಲ, ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟೆಲ್ಲ ಹೊರಗಡೆಯಿಂದ ತಂದಿದ್ದು. ಮುದ್ದೆ, ಎರಡು ಥರ ಫ್ರೈ ಮಾಡಿದ್ದು, ಮೊಟ್ಟೆ ಆಯಿತಾ. ಇವರು ಅದನ್ನೆಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಕಚಪಚ ಅಂತ ಅಂದ್ಬಿಟ್ಟು ತಿಂತಾರೆ. ಅದೇ ಖುಷಿ ಅಲ್ಲ ಪ್ರೀತಾ?
ಇಲ್ಲ ನೋಡಿ.
ಅದೇ ಪ್ರೀತ, ಅದೇ ಇಷ್ಟ ಅಲ್ಲ ಪ್ರೀತಿ ನಿಮಗೆ?
ಅಮ್ಮ, ಅದೇನು ಇಲ್ಲಿ ನೋಡಿ, ಯೂನಿಕ್ ಆಗಿ ಇನ್ನೊಂದಿದೆ.
ಏನು?
ನಂಗೆ ಟೇಸ್ಟ್ ಗೊತ್ತೈತಿಲ್ಲ ಅಲ್ವಾ, ಅದಕ್ಕೆ ನಿಂಬೆಹಣ್ಣು ನೋಡಿಲ್ಲ.
ಪ್ರಿಯಾ ಪ್ರಿಯಾ, ನಿಜವಾಗ್ಲೂ ವಿಚಿತ್ರವಾಗಿ ಆಡಬೇಡ ಅದು ಪ್ರಿಯಾ. ಏ
ಏನೂ ಗೊತ್ತೈತಿಲ್ಲ.
ಓಕೆ ಫ್ರೆಂಡ್ಸ್, ಇವತ್ತು ನಾವು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ, ಓಕೆ ಫ್ರೆಂಡ್ಸ್, ಪ್ಲೀಸ್ ಹಂಗೆಲ್ಲ ಆಡ್ಬೇಡ.
ಇನ್ನೂ ಸೈಡ್.
ಓಕೆ ಫ್ರೆಂಡ್ಸ್, ಇವತ್ತು ನಾವು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ತಗೋ.
Thank you.